ಭಾರತೀಯ ಚೆಸ್ ಆಟಗಾರ್ತಿ Vaishali ರಮೇಶ್ ಬಾಬು ಅವರಿಗೆ ಅಂತಾರಾಷ್ಟ್ರೀಯ ಚೆಸ್ ಫೆಡರೇಷನ್ ಗ್ರ್ಯಾಂಡ್ ಮಾಸ್ಟರ್ ಪಟ್ಟ ನೀಡಿದೆ. ಇದರೊಂದಿಗೆ ಈ ಗೌರವಕ್ಕೆ ಪಾತ್ರರಾದ ಮೂರನೇ ಭಾರತೀಯ ಮಹಿಳೆ ಎಂದೆನಿಸಿಕೊಂಡಿದ್ದಾರೆ. ಇವರ ಈ ಸಾಧನೆಯ ಬಗ್ಗೆ ಇಲ್ಲಿದೆ ಮಾಹಿತಿ. ಭಾರತೀಯ ಚೆಸ್ ಆಟಗಾರ್ತಿ Vaishali ರಮೇಶ್ ಬಾಬು ಅವರಿಗೆ ಅಂತಾರಾಷ್ಟ್ರೀಯ ಚೆಸ್ ಫೆಡರೇಷನ್ ಗ್ರ್ಯಾಂಡ್ ಮಾಸ್ಟರ್ ಪಟ್ಟ ನೀಡಿದೆ. ಇದರೊಂದಿಗೆ ಈ ಗೌರವಕ್ಕೆ ಪಾತ್ರರಾದ ಮೂರನೇ ಭಾರತೀಯ ಮಹಿಳಾ ಚದುರಂಗ ಚತುರೆ ಎನಿಸಿಕೊಂಡಿದ್ದಾರೆ. ಈ ಮೂಲಕ ತಮ್ಮ ಸಾಧನೆಗೆ ಹೊಸ ಹರಿ ಪಡೆದುಕೊಂಡಿದ್ದಾರೆ. Vaishali ರಮೇಶ್ ಬಾಬು ಅವರು ಭಾರತದ ಯುವ ಚೆಸ್ ಚತುರ ಪ್ರಜ್ಞಾನಂದ ಅವರ ಸಹೋದರಿ. ವಿಶೇಷ ಅಂದ್ರೆ ಪ್ರಜ್ಞಾನಂದ ಕೂಡ ಅಕ್ಕನಿಂದಲೇ ಪ್ರೇರಿತರಾಗಿ ಚೆಸ್ ಆಡಲು ಶುರು ಮಾಡಿದ್ದರು. ಇದೀಗ Vaishali ಕೂಡ ತಮ್ಮನಂತೆ ಗ್ರ್ಯಾಂಡ್ ಮಾಸ್ಟರ್ ಬಿರುದನ್ನ ಪಡೆದುಕೊಂಡಿರೋದು ಹೆಮ್ಮೆಯ ವಿಚಾರವಾಗಿದೆ. ಈ ಮೂಲಕ ಚೆಸ್ ಇತಿಹಾಸದಲ್ಲಿ ಈ ಸಾಧನೆ ಮಾಡಿದ ಒಡಹುಟ್ಟಿದವರು ಎನಿಸಿಕೊಂಡಿದ್ದಾರೆ. ಇನ್ನು ಕಳೆದ ವರ್ಷ ಡಿಸೆಂಬರ್ನಲ್ಲಿ ಸ್ಪೇನ್ನಲ್ಲಿ ನಡೆದ ಐವಿಎಲ್ ಲೋಬ್ರಗಟ್ ಓಪನ್ನಲ್ಲಿ ಎರಡು ಸಾವಿರದ ಐನೂರು ಪಾಯಿಂಟ್ಸ್ ದಾಟುವ ಮೂಲಕ Vaishali ರಮೇಶ್ ಬಾಬು ಗ್ರ್ಯಾಂಡ್ ಮಾಸ್ಟರ್ ಪಟ್ಟಕ್ಕೆ ಅರ್ಹತೆ ಗಿಟ್ಟಿಸಿಕೊಂಡಿದ್ದರು. ಇದೀಗ ಅಂತಾರಾಷ್ಟ್ರೀಯ ಚೆಸ್ ಫೆಡರೇಷನ್ ಅಧಿಕೃತವಾಗಿ Vaishali ರಮೇಶ್ ಬಾಬು ಅವರನ್ನ ಗ್ರ್ಯಾಂಡ್ ಮಾಸ್ಟರ್ ಎಂದು ಘೋಷಿಸಿದೆ. ಈ ಮೂಲಕ ಈ ಗೌರವಕ್ಕೆ ಪಾತ್ರರಾದ ಭಾರತದ ಎಂಬತ್ನಾಲ್ಕನೇ ಚೆಸ್ ಪಟು ಎನಿಸಿಕೊಂಡಿದ್ದಾರೆ. ಇನ್ನು ಅಂತಾರಾಷ್ಟ್ರೀಯ ಚೆಸ್ ಫೆಡರೇಷನ್ನ ಪ್ರಸ್ತುತ ರೇಟಿಂಗ್ನಲ್ಲಿ Vaishali ರಮೇಶ್ ಬಾಬು ಹದಿಮೂರನೇ ಸ್ಥಾನದಲ್ಲಿದ್ದಾರೆ. ಈ ಪಟ್ಟಿಯಲ್ಲಿ ಚೀನಾದ ಹೌ ಇಫಾನ್ ಎರಡು ಸಾವಿರದ ಆರುನೂರ ಮೂವತ್ಮೂರು ಅಂಕಗಳೊಂದಿಗೆ ಅಗ್ರಸ್ಥಾನದಲ್ಲಿದ್ದಾರೆ. ಇನ್ನು ಎರಡು ಸಾವಿರದ ಐನೂರ ನಲವತ್ತೈದು ಅಂಕಗಳನ್ನ ಹೊಂದಿರುವ ಭಾರತದ ಕೊನೆರು ಹಂಪಿ ಐದನೇ ಸ್ಥಾನದಲ್ಲಿ ಕಾಣಿಸಿಕೊಂಡ್ರೆ, ಹರಿಕಾ ದ್ರೋಣವಲ್ಲಿ ಎರಡು ಸಾವಿರದ ಐನೂರ ನಾಲ್ಕು ಅಂಕಗಳೊಂದಿಗೆ ಹನ್ನೊಂದನೇ ಸ್ಥಾನದಲ್ಲಿದ್ದಾರೆ. ಒಟ್ನಲ್ಲಿ ಅಕ್ಕ ತಮ್ಮನ ಈ ಸಾಧನೆಯಿಂದ ಭಾರತಕ್ಕೆ ಹೊಸ ದಾಖಲೆ ಸಿಗ್ತಿರೋದು ಹೆಮ್ಮೆಯ ಸಂಗತಿ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.